ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. 2025ರಲ್ಲಿ ನಡೆದ ಆಪರೇಷನ್ ಸಿಂಧೂರ್ನಲ್ಲಿ ಆ ಕೆಲವೇ ಗಂಟೆಗಳ ಸಂಘರ್ಷದಲ್ಲಿ ಭಾರತದ ಬ್ರಹ್ಮೋಸ್ ಕ್ಷಿಪಣಿಗಳು ಪಾಕಿಸ್ತಾನದ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಹೇಗೆ ಚಿಂದಿ ಉಡಾಯಿಸಿತು ಅಂತ ಇಡೀ ಜಗತ್ತೇ ಕಣ್ಣರಳಿಸಿ ನೋಡಿತು. ಪಾಕಿಸ್ತಾನ ತನ್ನ ಚೀನಿ ನಿರ್ಮಿತ HQ-9 defence system ಮೇಲೆ ಭಾರಿ ಭರವಸೆಯನ್ನ ಇಟ್ಟಿತ್ತು. ಆದರೆ ಬ್ರಹ್ಮೋಸ್ನ ಮ್ಯಾಕ್ 3 ವೇಗದ ಮುಂದೆ ಆ ರಾಡಾರ್ಗಳಿಗೆ ಕಣ್ಣು ಮುಚ್ಚಿ ತೆರೆಯುವಷ್ಟು ಸಮಯ ಕೂಡ ಸಿಗಲಿಲ್ಲ. ಆವತ್ತು ಪಾಕಿಸ್ತಾನಕ್ಕೆ ಒಂದು ವಿಷಯ ಸ್ಪಷ್ಟವಾಗಿ ಅರ್ಥವಾಗಿತ್ತು, ಭಾರತದ ಸೂಪರ್ಸಾನಿಕ್ ಅಸ್ತ್ರಕ್ಕೆ ನಮ್ಮ ಹತ್ರ ಉತ್ತರವೇ ಇಲ್ಲ ಅಂತ. ಆದ್ರೆ ನಿಲ್ಲಿ, ಕತೆ ಇಲ್ಲಿಗೆ ಮುಗಿಯೋದಿಲ್ಲ. ಬ್ರಹ್ಮೋಸ್ ಅದು ಕೇವಲ ಟ್ರೈಲರ್ ಆಗಿತ್ತು. ಭಾರತ ಈಗ ಬಿಡುಗಡೆ ಮಾಡಕ್ಕೆ ಹೊರಟಿರೋದು ಮೇನ್ ಪಿಕ್ಚರ್, ಒಂದು ಹೈಪರ್ಸಾನಿಕ್ ಚಂಡಮಾರುತ. ಅದ್ರ ಬಗ್ಗೆನೇ ಇವತ್ತು ಹೇಳ್ತೀವಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಅದರ ಹೆಸರು ಧ್ವನಿ ಅಂತ. ಹೌದು, ನೀವು ಕೇಳಿದ್ದು ಸರಿಯಾಗಿದೆ, ಧ್ವನಿ. ಯಾಕೆ ಈ ಹೆಸರು ಅಂದ್ರೆ, ಯಾಕಂದ್ರೆ ಇದು ಶಬ್ದದ ವೇಗವನ್ನ ಎಲ್ಲಾ ಮಿತಿಗಳನ್ನ ಮೀರಿ ಶತ್ರು ಪಾಳಿಗವನ್ನ ತಲುಪುವ ಮೊದಲೇ ಅದರ ವಿನಾಶದ ಧ್ವನಿ ಮಾತ್ರ ಕೇಳಿಸುತ್ತೆ. ಇತ್ತೀಚಿನ ವರದಿಗಳ ಪ್ರಕಾರ DRDO ಈ ವರ್ಷದ ಅಂತ್ಯದೊಳಗೆ ಧ್ವನಿಯ ಮೊದಲ ಪರೀಕ್ಷೆಗೆ ಸಿದ್ಧತೆಯನ್ನ ನಡೆಸ್ತಾಗಿದೆ. ಇದು ಬ್ರಹ್ಮೋಸ್ಗಿಂತ ಮಾರಕವಾಗಿದೆ. ಬ್ರಹ್ಮೋಸ್ಗಿಂತ ದುಪ್ಪಟ್ಟು ವೇಗ ಮತ್ತು ಇದನ್ನ ತಡೆಯುವ, ರಿಪೀಟ್ ಮಾಡ್ತೀನಿ, ಇದನ್ನ ತಡೆಯುವ ಯಾವುದೇ ಏರ್ ಡಿಫೆನ್ಸ್ ಸಿಸ್ಟಮ್ ಸದ್ಯಕ್ಕೆ ಈ ಭೂಮಿ ಮೇಲೆ ಇಲ್ಲವೇ ಇಲ್ಲ. ಪಾಕಿಸ್ತಾನದ ಹತ್ರ ಚಾನ್ಸೇ ಇಲ್ಲ. ಹಾಗಾದ್ರೆ ಏನಿದು ಧ್ವನಿ? ಬ್ರಹ್ಮೋಸ್ಗೂ ಇದಕ್ಕೂ ಏನ್ ವ್ಯತ್ಯಾಸ? ಇದು ಪಾಕಿಸ್ತಾನ ಮತ್ತು ಚೀನಾದ ಲೆಕ್ಕಾಚಾರವನ್ನ ಹೇಗೆ ಸಂಪೂರ್ಣವಾಗಿ ಬದಲಾಯಿಸುತ್ತೆ? ಇದೆಲ್ಲವನ್ನ ನೋಡ್ತಾ ಹೋಗೋಣ. ಮೊದಲು ನಾವು ಬ್ರಹ್ಮೋಸ್ ಬಗ್ಗೆ ಮಾತನಾಡಲೇಬೇಕು. ಬ್ರಹ್ಮೋಸ್ ಅಂದ್ರೆ ಭಾರತೀಯ ಸೇನೆಯ ಬ್ಯಾಕ್ಬೋನ್, ಒಂದು ರೀತಿ ವರ್ಕ್ ಹಾರ್ಸ್ ಆದ್ರೂ ತಪ್ಪಾಗಲಾರದು. ಭಾರತ ಮತ್ತು ರಷ್ಯಾ ಜಂಟಿಯಾಗಿ ಅಭಿವೃದ್ಧಿಪಡಿಸಿದ ಈ ಸೂಪರ್ಸಾನಿಕ್ ಕ್ರೂಸ್ ಮಿಸೈಲ್ ಒಂದು ಅದ್ಭುತ ಅಂತಾನೆ ಹೇಳಬಹುದು. ಇದರ ಸ್ಪೀಡ್ ಎಷ್ಟು ಗೊತ್ತಾ? ಮ್ಯಾಕ್ 2.8ರಿಂದ ಮ್ಯಾಕ್ 3, ಅಂದ್ರೆ ಗಂಟೆಗೆ ಸುಮಾರು 3500ರಿಂದ 4000 ಕಿಲೋಮೀಟರ್. ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಪಾಕಿಸ್ತಾನಕ್ಕೆ ಬ್ರಹ್ಮೋಸ್ ದಾಳಿಯನ್ನ ಪತ್ತೆ ಹಚ್ಚಿ ಅದಕ್ಕೆ ಪ್ರತಿಕ್ರಿಯೆ ನೀಡಲು ಕೇವಲ 30 ಸೆಕೆಂಡ್ಗಳ ಸಮಯ ಇತ್ತು. 30 ಸೆಕೆಂಡ್ನಲ್ಲಿ ಅವರ ಸಿಸ್ಟಮ್ಗಳು ಆನ್ ಆಗೋ ಅಷ್ಟರಲ್ಲೇ ಬ್ರಹ್ಮೋಸ್ ತನ್ನ ಗುರಿಯನ್ನ 1 ಮೀಟರ್ ಪಿನ್ ಪಾಯಿಂಟ್ ಅಕ್ಯುರಸಿಯೊಂದಿಗೆ ಧ್ವಂಸ ಮಾಡಿತ್ತು. ಪಾಕಿಸ್ತಾನದ ಬಳಿಗಿದ್ದ ಚೈನೀಸ್ HQ-9 ಸಿಸ್ಟಮ್ಗಳು ಸೂಪರ್ಸಾನಿಕ್ ವೇಗವನ್ನ ಟ್ರ್ಯಾಕ್ ಮಾಡಲು ವಿಫಲವಾದವು ಅಂತ ವರದಿಗಳೇ ಹೇಳ್ತಾಗಿವೆ. ಅಷ್ಟೇಗೆಲ್ಲ ಭಾರತ ಈಗ ಸುಮ್ಮನೆ ಕೂತಿಲ್ಲ. ಇತ್ತೀಚಿನ ಸುದ್ದಿ ಪ್ರಕಾರ ಭಾರತ ಬ್ರಹ್ಮೋಸ್ನ ರೇಂಜ್ ಅನ್ನು ಕೂಡ 450 ಕಿಲೋಮೀಟರ್ನಿಂದ 800 ಕಿಲೋಮೀಟರ್ಗೆ ಹೆಚ್ಚಿಸ್ತಾಗಿದೆ. ಅದರ ಪರೀಕ್ಷೆಗಳು ಈಗಾಗಲೇ ನಡೀತಾ ಇವೆ. 2027ರ ವೇಳೆಗೆ 800 ಕಿಲೋಮೀಟರ್ ರೇಂಜಿನ ಬ್ರಹ್ಮೋಸ್ ಕೂಡ ಸೇನೆಗೆ ಸೇರಲಿದೆ. ಹಾಗಾದ್ರೆ ಇಷ್ಟೆಲ್ಲ ಇರುವಾಗ ಬ್ರಹ್ಮೋಸ್ ತನ್ನ ಬ್ಯಾಟಲ್ ಅನ್ನ ಪ್ರೂವ್ ಮಾಡಿರುವಾಗ ಧ್ವನಿಯ ಅವಶ್ಯಕತೆ ಏನಿತ್ತು ಅಂತ ನೀವು ಕೇಳಬಹುದು. ಇಲ್ಲೇ ಇದೆ ನೋಡಿ ಅಸಲಿ ಟ್ವಿಸ್ಟ್. ಬ್ರಹ್ಮೋಸ್ ಎಷ್ಟೇ ವೇಗವಾಗಿದ್ರೂ ಅದು ಒಂದು ಕ್ರೂಸ್ ಮಿಸೈಲ್ ಅಷ್ಟೇ. ಅಂದ್ರೆ ಅದು ಹಾರುವ ದಾರಿ ಬಹುತೇಕ ಪ್ರೆಡಿಕ್ಟೇಬಲ್ ಆಗಿರುತ್ತೆ. ಅಂದ್ರೆ ಶತ್ರುಗಳ ಬಳಿ ಅತ್ಯಾಧುನಿಕ ರಾಡಾರ್ಗಳಿದ್ರೆ ಕಷ್ಟಪಟ್ಟು ಅದರ ದಾರಿಯನ್ನ ಊಹಿಸಬಹುದು. ನಾಳೆ ಚೀನಾ ಪಾಕಿಸ್ತಾನಕ್ಕೆ ಇನ್ನು ಅಡ್ವಾನ್ಸ್ ಸಿಸ್ಟಮ್ ಅನ್ನು ಸಹ ಕೊಡಬಹುದು. ಇನ್ನು ಎರಡನೇದಾಗಿ ಇದು ಸೂಪರ್ ಸಾನಿಕ್. ಆದ್ರೆ ಜಗತ್ತು ಈಗ ಹೈಪರ್ಸಾನಿಕ್ ಯುಗದ ಕಡೆ ಹೋಗ್ತಾಗಿದೆ. ಭಾರತಕ್ಕೆ ಕೇವಲ ರಕ್ಷಣಾತ್ಮಕ ಅಥವಾ ಡಿಫೆನ್ಸಿವ್ ಆಟ ಸಾಕಾಗೋದಿಲ್ಲ. ನಮಗೆ ಆಕ್ರಮಣಕಾರಿ ಅಂದ್ರೆ ಅಫೆನ್ಸಿವ್ ಮತ್ತು ನಿರ್ಣಾಯಕ ಶಕ್ತಿ ಬೇಕು. ಶತ್ರುಗಳಿಗೆ ನಾವು ದಾಳಿಯನ್ನ ಮಾಡಿದ್ರೆ ಭಾರತ ಪ್ರತಿದಾಳಿ ಮಾಡಬಹುದು ಅನ್ನೋ ಭಯ ಇರಬಾರ್ದು. ಬದಲಿಗೆ ನಾವು ದಾಳಿ ಮಾಡುವ ಬಗ್ಗೆ ಯೋಚನೆ ಮಾಡಿದ್ರೂ ಭಾರತ ನಮ್ಮನ್ನ ಕ್ಷಣ ಮಾತ್ರದಲ್ಲಿ ನಾಶ ಮಾಡಬಲ್ಲದು ಅನ್ನೋ ನಡುಕ ಇರಬೇಕು. ಆ ನಡುಕದ ಹೆಸರೇ ಧ್ವನಿ. ಸ್ನೇಹಿತರೆ, ಧ್ವನಿ ಒಂದು ಕ್ರೂಸ್ ಮಿಸೈಲ್ ಅಲ್ಲ, ಇದು ಒಂದು HGV ಅಂದ್ರೆ ಹೈಪರ್ಸಾನಿಕ್ ಗ್ಲೈಡ್ ವೆಹಿಕಲ್ ಅಂತ ಕರಿತೀವಿ. ನಮ್ಮ DRDO ಮತ್ತು HAL ಜೊತೆಗೆ ಹಲವಾರು ಭಾರತೀಯ ಸಂಸ್ಥೆಗಳು ಈ ಟಾಪ್ ಸೀಕ್ರೆಟ್ ಪ್ರಾಜೆಕ್ಟ್ನಲ್ಲಿ ಕೆಲಸವನ್ನ ಮಾಡ್ತಾ ಇವೆ. ಇದರ ಸ್ಪೀಡ್ ಎಷ್ಟು ಗೊತ್ತಾ? ಬ್ರಹ್ಮೋಸ್ತು ಮ್ಯಾಕ್ 3 ಆದ್ರೆ ಧ್ವನಿಯ ನಿರೀಕ್ಷಿತ ವೇಗ ಮ್ಯಾಕ್ 6 ರಿಂದ ಮ್ಯಾಕ್ 7 ಆಗಿರುತ್ತೆ. ಅಂದ್ರೆ ಗಂಟೆಗೆ 7400 ಕಿಲೋಮೀಟರ್ಗಿಂತಲೂ ಹೆಚ್ಚು. ದೆಹಲಿಯಿಂದ ಇಸ್ಲಾಮಾಬಾದ್ಗೆ ಸುಮಾರು 700 ಕಿಲೋಮೀಟರ್ ಅನ್ನ ತಲುಪಲು ಧ್ವನಿಗೆ ತೆಗೆದುಕೊಳ್ಳುವ ಸಮಯ ಕೇವಲ 6ರಿಂದ 7 ನಿಮಿಷಗಳು ಅಷ್ಟೇ. ಆದ್ರೆ ವೇಗ ಒಂದೇ ಇದರ ದೊಡ್ಡ ಶಕ್ತಿಯಲ್ಲ ಸ್ನೇಹಿತರೆ. ಇದರ ಅಸಲಿ ತಾಕತ್ತು ಇರೋದು ಇದು ಕೆಲಸ ಮಾಡುವ ವಿಧಾನದಲ್ಲಿ. ಒಂದು ಕ್ರೂಸ್ ಮಿಸೈಲ್ ತನ್ನ ಇಂಜಿನ್ ಪವರ್ನಿಂದಲೇ ಗುರಿಯತ್ತ ಹಾರುತ್ತೆ. ಆದ್ರೆ HGV ಏನಿದೆಯಲ್ಲ ಅಂದ್ರೆ ಧ್ವನಿ, ಅದು ಆ ರೀತಿಯಲ್ಲ. ಇದು ಎರಡು ಹಂತದಲ್ಲಿ ಕೆಲಸವನ್ನ ಮಾಡುತ್ತೆ. ಮೊದಲನೇ ಹಂತ, ಧ್ವನಿಯನ್ನ ಒಂದು ಶಕ್ತಿಶಾಲಿ ರಾಕೆಟ್ ಬೂಸ್ಟರ್ ಹೊತ್ಕೊಂಡು ಆಕಾಶದ ಅತಿ ಎತ್ತರಕ್ಕೆ ಅಂದ್ರೆ ವಾತಾವರಣದ ಅಂಚಿಗೆ ಸುಮಾರು 100 ಕಿಲೋಮೀಟರ್ ಎತ್ತರಕ್ಕೆ ಕೊಂಡೊಯ್ಯುತ್ತೆ. ಇನ್ನು ಎರಡನೇ ಹಂತ, ಆ ಎತ್ತರವನ್ನ ತಲುಪಿದ ತಕ್ಷಣ ಬೂಸ್ಟರ್ ಬೇರ್ಪಡುತ್ತೆ. ಈಗ ನಮ್ಮ ಧ್ವನಿ ಕೆಳಗೆ ಅಂದ್ರೆ ತನ್ನ ಗುರಿಯತ್ತ ಪಯಣವನ್ನ ಆರಂಭಿಸುತ್ತೆ. ಇಲ್ಲೇ ನೋಡಿ ಮ್ಯಾಜಿಕ್ ಇರೋದು. ಇದು ಕಲ್ಲನ್ನ ಎಸೆದ ಹಾಗೆ ನೇರವಾಗಿ ಕೆಳಗೆ ಬೀಳೋದಿಲ್ಲ, ಇದು ಗ್ಲೈಡ್ ಆಗುತ್ತೆ ಒಂದು ವಿಮಾನದ ಹಾಗೆ, ಆದ್ರೆ ಶಬ್ದದ 6ರಿಂದ 7 ಪಟ್ಟು ವೇಗದಲ್ಲಿ. ಹಾಗಾದ್ರೆ ಈ ಗ್ಲೈಡಿಂಗ್ನಿಂದ ಏನ್ ಲಾಭ? ಒಂದೇ ಶಬ್ದದಲ್ಲಿ ಹೇಳಬೇಕು ಅಂದ್ರೆ ಮ್ಯಾನ್ಯುವರಬಿಲಿಟಿ ಅಥವಾ ಚಾಣಾಕ್ಷ ಚಲನೆ. ಬ್ರಹ್ಮೋಸ್ನ ದಾರಿಯನ್ನ ಶತ್ರುಗಳು ಊಹಿಸಬಹುದು, ಆದ್ರೆ ಧ್ವನಿ ವಾತಾವರಣಕ್ಕೆ ಮರು ಪ್ರವೇಶಿಸಿದ ನಂತರ ಅದು ತನ್ನ ದಿಕ್ಕನ್ನ ಕ್ಷಣ ಕ್ಷಣಕ್ಕೂ ಬದಲಾಯಿಸಬಲ್ಲದು. ಸ್ನೇಹಿತರೆ, ಪಾಕಿಸ್ತಾನದ ರಾಡಾರ್ಗಳು ಧ್ವನಿಯನ್ನ ಪತ್ತೆ ಹಚ್ಚಿದ್ವು ಅಂತ ಅಂದ್ಕೊಳ್ಳಿ. ಮಿಸೈಲ್ ಇಸ್ಲಾಮಾಬಾದ್ ಕಡೆ ಬರ್ತಾಗಿದೆ, ನಮ್ಮ S-400 ಅಥವಾ HQ-9 ಅನ್ನ ಆಕ್ಟಿವ್ ಮಾಡಿ ಅಂತ ಅವರು ಬಟನ್ ಒತ್ತೋ ಅಷ್ಟರಲ್ಲೇ ಧ್ವನಿ ತನ್ನ ದಾರಿಯನ್ನ ಚುರುಕಾಗಿ ಬದಲಿಸಿ ರಾವಲ್ಪಿಂಡಿಯಲ್ಲಿರುವ ಅವರ ಆರ್ಮಿ ಹೆಡ್ ಕ್ವಾರ್ಟರ್ಸ್ ಕಡೆಗೆ ಜಿಗ್ಜ್ಯಾಗ್ ಮಾಡುತ್ತಾ ನುಗ್ಗೆ ಬಿಡುತ್ತೆ. ಶತ್ರುಗಳ ಏರ್ ಡಿಫೆನ್ಸ್ ಸಿಸ್ಟಮ್ ಕನ್ಫ್ಯೂಸ್ ಆಗ್ಬಿಡುತ್ತೆ. ಅಯ್ಯೋ, ಇದು ಎಲ್ಲಿಗೆ ಹೋಗ್ತಾಗಿದೆ ಅಂತ ಲೆಕ್ಕಾಚಾರ ಹಾಕೋ ಅಷ್ಟರಲ್ಲೇ ಆಟ ಮುಗ್ದೇ ಹೋಗಿರುತ್ತೆ. ಇದನ್ನೇ ಹೇಳೋದು ಅನ್ಪ್ರೆಡಿಕ್ಟಬಲ್ ಟ್ರಾಜೆಕ್ಟರಿ ಅಂತ. ಸ್ನೇಹಿತರೆ, ನಾನು ಆಗ್ಲೇ ಹೇಳಿದಂತೆ ನಮ್ಮ ಧ್ವನಿಗೆ ಪ್ರತಿಯಾಗಿ ಪಾಕಿಸ್ತಾನದ ಬಳಿ ಉತ್ತರಾನೇ ಇಲ್ಲ. ಯಾಕಂದ್ರೆ ಧ್ವನಿಯ ಈ ಕಾಂಬಿನೇಷನ್ ಇದೆಯಲ್ಲ, ಅಂದ್ರೆ ಅತೀವ ವೇಗ, ಅತಿ ಎತ್ತರದಿಂದ ಗ್ಲೈಡ್ ಆಗೋದು ಮತ್ತು ಊಹಿಸಲು ಅಸಾಧ್ಯವಾದ ಚಲನೆ, ಈ ಮೂರನ್ನ ಒಟ್ಟಿಗೆ ಸೇರಿಸಿದ್ರೆ ಅದನ್ನ ತಡೆಯುವ ಇಂಟರ್ಸೆಪ್ಟರ್ ಮಿಸೈಲ್ ಸದ್ಯಕ್ಕೆ ಜಗತ್ತಿನಲ್ಲೇ ಇಲ್ಲ. ಚೀನಾದ ಹೆಮ್ಮೆಯ DF-26 ಕೂಡ ಮ್ಯಾಕ್ 6 ವೇಗವನ್ನ ಹೊಂದಿರಬಹುದು. ಆದರೆ ಭಾರತದ ಧ್ವನಿಯನ್ನ ಅದಕ್ಕಿಂತ ಹೆಚ್ಚು ಚಾಣಾಕ್ಷವಾಗಿಸುವಂತೆ ವಿನ್ಯಾಸ ಮಾಡಲಾಗ್ತಾಗಿದೆ. ಕೆಲವು ರಕ್ಷಣಾ ವಿಶ್ಲೇಷಕರು ಹೇಳೋ ಪ್ರಕಾರ ಧ್ವನಿಯನ್ನ ತಡೆಯೋದು ಅಮೆರಿಕದ ಥಾಡ್ ಸಿಸ್ಟಮ್ಗೆ ಆಗಲಿ ಅಥವಾ ಇಸ್ರೇಲಿನ ಐರನ್ ಡೋಮ್ ವ್ಯವಸ್ಥೆಗಾಗಲಿ ಸಾಧ್ಯವೇ ಇಲ್ಲ. ಯಾಕಂದ್ರೆ ಈ ಎಲ್ಲಾ ಸಿಸ್ಟಮ್ಗಳನ್ನ ವಿನ್ಯಾಸ ಮಾಡಿರೋದು ಬ್ಯಾಲಿಸ್ಟಿಕ್ ಮಿಸೈಲ್ಗಳನ್ನ ತಡೆಯಲು ಮಾತ್ರ. ಅಂದ್ರೆ ಊಹಿಸಬಹುದಾದ ಪಥದಲ್ಲಿ ಬರುವಂತಹ ಕ್ಷಿಪಣಿಗಳನ್ನ ತಡೆಯೋಕೆ ಮಾತ್ರ ಇವನ್ನ ಬಳಸಲಾಗುತ್ತೆ. ಇನ್ನು ಧ್ವನಿಯಂತಹ ಹೈಪರ್ಸಾನಿಕ್ ಗ್ಲೈಡ್ ವೆಹಿಕಲ್ ಅನ್ನ ಒಂದು ಸಂಪೂರ್ಣ ಹೊಸ ತಲೆಮಾರಿನ ಅಸ್ತ್ರ ಅಂತ ಕರೆಯಲಾಗ್ತಾಗಿದೆ. ಹಾಗಾದ್ರೆ ಪಾಕಿಸ್ತಾನದ ಕತೆಗೇನು? ಅವರ ಹತ್ರ ಇರುವುದೇ ಚೀನಾದಿಂದ ಭಿಕ್ಷೆ ಪಡೆದಂತಹ ಹಳೆಯ ಸಿಸ್ಟಮ್ಗಳು. ಬ್ರಹ್ಮೋಸ್ ವೇಗವನ್ನೇ ತಡೆಯಲಾಗದವರು ಧ್ವನಿಯ ವೇಗ ಮತ್ತು ಚಾಣಾಕ್ಷತನವನ್ನ ಎಲ್ಲಿಂದ ತಾನೇ ತಡೀತಾರೆ ಹೇಳಿ? ಧ್ವನಿಯ ಪರೀಕ್ಷೆ ಈ ವರ್ಷಾಂತ್ಯದಲ್ಲಿ ಯಶಸ್ವಿಯಾದರೆ ಭಾರತ ಅಧಿಕೃತವಾಗಿ ಅಮೆರಿಕ, ರಷ್ಯಾ ಮತ್ತು ಚೀನಾದ ಎಲೈಟ್ ಹೈಪರ್ಸಾನಿಕ್ ಕ್ಲಬ್ಬಿಗೆ ಸೇರುತ್ತೆ. ಸ್ನೇಹಿತರೆ, ಧ್ವನಿಯ ಅಭಿವೃದ್ಧಿ ಭಾರತದ ರಕ್ಷಣಾ ನೀತಿಯನ್ನೇ ಬದಲಾಯಿಸುತ್ತೆ. ಮೊದಲನೇದಾಗಿ ಇದು ಭಯದ ಸಮತೋಲನವನ್ನ ಬದಲಾಯಿಸುತ್ತೆ. ನಾಳೆ ಏನಾದರೂ ಪಾಕಿಸ್ತಾನ ಕಾಶ್ಮೀರದಲ್ಲಾಗಲಿ ಅಥವಾ ಭಾರತದ ಬೇರೆ ಯಾವುದೇ ಭಾಗದಲ್ಲಾಗಲಿ ಪುಲ್ವಾಮಾದಂತಹ ಮತ್ತೊಂದು ಹೇಡಿತನದ ಕೃತ್ಯವನ್ನ ಎಸಗಲು ಯೋಚಿಸಿದ್ರೆ ಭಾರತದ ಉತ್ತರ ಕೇವಲ ಸರ್ಜಿಕಲ್ ಸ್ಟ್ರೈಕ್ ಆಗಿರೋದಿಲ್ಲ. ಅದು ಧ್ವನಿಯ ರೂಪದಲ್ಲಿ ಪಾಕಿಸ್ತಾನದ ನ್ಯೂಕ್ಲಿಯರ್ ಬೇಸ್ಗಳ ಮೇಲೆ, ಅವರ ಕಮಾಂಡ್ ಸೆಂಟರ್ಗಳ ಮೇಲೆ ಕ್ಷಣಾರ್ಧದಲ್ಲಿ ಬೀಳಬಹುದು. ಅವರಿಗೆ ಅಡಗಿಕೊಳ್ಳೋಕೆ ಎಲ್ಲೂ ಕೂಡ ಜಾಗವೇ ಇರೋದಿಲ್ಲ. ಇದು ಯುದ್ಧವನ್ನ ಶುರು ಮಾಡುವ ಮೊದಲೇ ಮುಗಿಸಿಬಿಡುತ್ತೆ. ಇನ್ನು ಎರಡನೇದಾಗಿ ಇದು ಏರ್ ಸುಪೀರಿಯಾರಿಟಿ ಸ್ಥಾಪಿಸುತ್ತೆ. ಅಂದ್ರೆ ಯುದ್ಧ ಶುರುವಾದ ಮೊದಲ ಕೆಲವೇ ನಿಮಿಷಗಳಲ್ಲಿ ಧ್ವನಿಯನ್ನ ಬಳಸಿ ಶತ್ರುಗಳ ಎಲ್ಲಾ ಏರ್ ಡಿಫೆನ್ಸ್ ರಾಡರ್ಗಳನ್ನ, ಅವರ ಏರ್ ಬೇಸ್ಗಳನ್ನ ನಾಶ ಮಾಡಬಹುದು. ಒಮ್ಮೆ ಅವರ ಕಣ್ಣು ಅಂದ್ರೆ ರಾಡರ್ ಹೋಯ್ತು ಅಂದ್ರೆ ನಂತರ ನಮ್ಮ ಸುಖೋಯ್ನಂತಹ ರಫೇಲ್ ವಿಮಾನಗಳು ಒಳನುಗ್ಗಿ ಉಳಿದ ಕೆಲಸವನ್ನ ಆರಾಮವಾಗಿ ಮುಗಿಸಬಹುದು. ಇನ್ನು ಮೂರನೇದಾಗಿ ಇದು ಚೀನಾಕ್ಕೆ ಒಂದು ಸ್ಪಷ್ಟ ಸಂದೇಶ. ಭಾರತದ ಈ ತಂತ್ರಜ್ಞಾನ ಕೇವಲ ಪಾಕಿಸ್ತಾನಕ್ಕೆ ಸೀಮಿತವಾಗಿಲ್ಲ, ಇದು ಚೀನಾಕ್ಕೂ ನೇರ ಸಂದೇಶವನ್ನ ಕೊಡ್ತಾಗಿದೆ. ನಿಮ್ಮ DF-26, DF-17 ಬಗ್ಗೆ ನೀವು ಬೀಗಬಹುದು, ಆದರೆ ಭಾರತವು ಈಗ ಹೈಪರ್ಸಾನಿಕ್ ಆಟಗಾರ ಅಂತ. ಸ್ನೇಹಿತರೆ, 2020ರಲ್ಲಿ ಭಾರತ HSTDV ಅಂದ್ರೆ ಹೈಪರ್ಸಾನಿಕ್ ಟೆಕ್ನಾಲಜಿ ಡೆಮಾನ್ಸ್ಟ್ರೇಟರ್ ವೆಹಿಕಲ್ ಅನ್ನ ಯಶಸ್ವಿಯಾಗಿ ಪರೀಕ್ಷೆ ಮಾಡಿತ್ತು. ಕಳೆದ ವರ್ಷ ಅಂದ್ರೆ 2024ರಲ್ಲಿ 1500 ಕಿಲೋಮೀಟರ್ ರೇಂಜಿನ ಹೈಪರ್ಸಾನಿಕ್ ಕ್ಷಿಪಣಿಯನ್ನು ಪರೀಕ್ಷೆ ಮಾಡಿತ್ತು. ಧ್ವನಿ ಆ ತಂತ್ರಜ್ಞಾನದ ಮುಂದಿನ ಅತ್ಯಂತ ಮಾರಕ ರೂಪ. ವರದಿಗಳ ಪ್ರಕಾರ ಧ್ವನಿಯ ಪರೀಕ್ಷೆ 2025ರ ಅಂತ್ಯದೊಳಗೆ ನಿಗದಿಯಾಗಲಿದೆ ಮತ್ತು 2029ರಿಂದ 30ರ ವೇಳೆಗೆ ಇದು ಸಂಪೂರ್ಣವಾಗಿ ಸೇನೆಗೆ ಸೇರ್ಪಡೆಯಾಗುವ ನಿರೀಕ್ಷೆ ಕೂಡ ಇದೆ. ಬ್ರಹ್ಮೋಸ್ ಯುದ್ಧವನ್ನ ಗೆಲ್ಲುವ ಅಸ್ತ್ರವಾಗಿತ್ತು, ಆದರೆ ಧ್ವನಿ ಇದು ಯುದ್ಧಗಳು ನಡೆಯದಂತೆ ತಡೆಯುವಂತಹ ಬ್ರಹ್ಮಾಸ್ತ್ರವಾಗಿರಲಿದೆ. ಒಂದು ಕಾಲವಿತ್ತು, ನಾವು ಬೇರೆ ದೇಶಗಳಿಂದ ಶಸ್ತ್ರಾಸ್ತ್ರಗಳಿಗಾಗಿ ಬೇಡ್ತಾಗಿದ್ವು. ಇವತ್ತು ನಾವು ಬ್ರಹ್ಮೋಸನ್ನ ಬೇರೆ ದೇಶಗಳಿಗೆ ಮಾರ್ತಾಗಿದ್ದೇವೆ ಮತ್ತು ನಾಳೆ ಇಡೀ ಜಗತ್ತು ಭಾರತದ ಧ್ವನಿಯಂತಹ ಹೈಪರ್ಸಾನಿಕ್ ತಂತ್ರಜ್ಞಾನಕ್ಕಾಗಿ ನಮ್ಮತ್ತ ತಿರುಗಿ ನೋಡಲಿದೆ. ಇದು ಆತ್ಮನಿರ್ಭರ ಭಾರತದ ಅಸಲಿ ಶಕ್ತಿ. ಸ್ನೇಹಿತರೆ, ಧ್ವನಿಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಇದು ಭಾರತದ ಗೇಮ್ ಚೇಂಜರ್ ಆಗುತ್ತೆ ಅಂತ ನಿಮ್ಗನ್ಸುತ್ತಾ? ಬ್ರಹ್ಮೋಸ್ ಮತ್ತು ಧ್ವನಿ ಈ ಎರಡೂ ಸೇರಿ ಭಾರತದ ಸೇನೆಯನ್ನ ಹೇಗೆ ಬಲಪಡಿಸಬಹುದು? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.